ಇವತ್ತಿನ ಮುಖ್ಯವಾದ ವಿಷಯ ಅಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಸಂಗತಿ, ಆಹಾರ ಪದ್ಧತಿ ಅನುಸರಿಸಬೇಕು ನಾವು ಈ ಒಂದು ಸಕ್ಕರೆ ಕಾಯಿಲೆನಲ್ಲಿ. ಯಾರೂ ಕೂಡ ಯೂಟ್ಯೂಬಲ್ಲಿ ಕನ್ನಡದಲ್ಲಿ ಯಾರೂ ಇದನ್ನು ಹೇಳೂ ಇಲ್ಲ, ಯಾರೂ ಕೇಳಿಯೂ ಇಲ್ಲ. ಈವನ್ ಡಯಾಬಿಟೀಸ್ ಟ್ರೀಟ್ ಮಾಡ್ತಕ್ಕಂಥ ಡಾಕ್ಟರ್ಗಳಿಗೂ ಕೂಡ ಇದು ಎಷ್ಟೊಂದು ಸಾರಿ ಗೊತ್ತಿಲ್ಲ. Ayurveda tips in Kannada ತಮಗೋಸ್ಕರ ಇದೊಂದು ಎಕ್ಸ್ಕ್ಲೂಸಿವ್ ಪ್ರೋಗ್ರಾಮ್ನ. ನಂಗೆ ಬೆಲ್ಲ ತಿನ್ಬೋದು, ಜೇನುತುಪ್ಪ ತಿನ್ಬೋದು ಅಲ್ಲ, ಅದೇ ಒಂದು ಸೀಕ್ರೆಟ್ನ ಅದನ್ನು ಹೇಗೆ ಕಂಡುಹಿಡಿಬೇಕು, ಅದಕ್ಕೆ ಮೆಜರ್ಮೆಂಟ್ ಏನಿದೆ, ಅದಕ್ಕೇನು ತಕಡಿ ಹಿಡ್ಕೊಂಡು ತೂಕಕ್ಕೆ ಮಾಡೋಕ್ಕಾಗಲ್ಲ ನೀವು. ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಮೃತ್ಯುಂಜಯ ಸ್ವಾಮಿ, ಶತಾಯು ಆಯುರ್ವೇದ. ಇವತ್ತಿನ ಮುಖ್ಯವಾದ ವಿಷಯ ಅಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಸಂಗತಿ, ಇವತ್ತಿನವರೆಗೆ ಯಾರೂ ಈ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಮಾಡದೇ ಇರ್ತಕ್ಕಂಥ ಒಂದು ಸಂಗತಿ, ಅದರಲ್ಲೂ ಮುಖ್ಯವಾಗಿ ಮಧುಮೇಹಕ್ಕೆ ಸಂಬಂಧಿಸಿದ್ದು, ಸಕ್ಕರೆ ಕಾಯಿಲೆಗೆ ಸಂಬಂಧಿಸಿದ್ದು. ಅದರಲ್ಲೂ ಮುಖ್ಯವಾಗಿ ಆಹಾರವೇನು ಒಂದು ಆಹಾರ ಪದ್ಧತಿ ಅನುಸರಿಸಬೇಕು ನಾವು ಈ ಒಂದು ಸಕ್ಕರೆ ಕಾಯಿಲೆನಲ್ಲಿ. ಆ ವಿಷಯದಲ್ಲಿ ಇಲ್ಲಿವರೆಗೆ ಯಾರೂ ಕೂಡ ಯೂಟ್ಯೂಬಲ್ಲಿ ಕನ್ನಡದಲ್ಲಿ ಯಾರೂ ಇದನ್ನು ಹೇಳೂ ಇಲ್ಲ, ಯಾರೂ ಕೇಳಿಯೂ ಇಲ್ಲ. ಎಷ್ಟೊಂದು ಸರಿ ತಾವು ನೋಡಿರ್ಬೋದು, ಈವನ್ ಡಯಾಬಿಟೀಸ್ ಟ್ರೀಟ್ ಮಾಡ್ತಕ್ಕಂಥ ಡಾಕ್ಟರ್ಗಳಿಗೂ ಕೂಡ ಇದು ಎಷ್ಟೊಂದು ಸರಿ ಗೊತ್ತಿಲ್ಲ. ಅದನ್ನು ನಿಮಗೆ ಹೇಳ್ಕೊಡೋದು ಇಲ್ಲ, ಯಾಕಂದರೆ ಅದು ಒಂಥರ ಟ್ರೇಡ್ ಸೀಕ್ರೆಟ್ ಥರ ಟಾಪ್ ಸೀಕ್ರೆಟ್ ಆಗಿ ಉಳ್ಕೊಳ್ಳುತ್ತೆ. Ayurveda tips in Kannada ಈ ಮಾಧ್ಯಮ ವಾಹಿನಿಗೋಸ್ಕರ ನಾವು ಈ ಪ್ರೋಗ್ರಾಮ್ನ ಮಾಡ್ತಾ ಇರೋದು ತಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅಂತ. ಯಾಕಂದರೆ ಇದು ತಾವು ಸೇವ್ ಮಾಡಿ ಇಟ್ಕೊಳ್ಳಿ, ಲೈಕ್ ಮಾಡಿ, ಅಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಲೈಕ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗಲೂ ಈ ವಿಡಿಯೋ ಸಿಗುತ್ತೆ. ಅದರಲ್ಲೂ ಯಾರೇ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರಲಿ ಆಹಾರದಲ್ಲಿ, ಯಾಕಂದರೆ ನೈಂಟಿ ಫೈವ್ ಪರ್ಸೆಂಟ್ ಡಯಾಬಿಟೀಸ್ ಏನಿದೆ ನೀವು ತಿಂತಕ್ಕಂಥ ಆಹಾರದ ಮೇಲೆ ಡಿಪೆಂಡ್ ಆಗಿದೆ. ಸೊ ನೀವು ಅದನ್ನು ಸರಿ ತಿಂತು ಅಂತಂದರೆ ಕಂಪ್ಲೀಟ್ ಡಯಾಬಿಟೀಸ್, ಅದರಲ್ಲೂ type two diabetes hundred percent ನೀವು ಮನೆಯಲ್ಲೇ ವಾಸಿ ಮಾಡ್ಕೋಬೋದು. ಸೊ ಅಷ್ಟೊಂದು ಒಳ್ಳೆಯ ವಿಚಾರನ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಇದು ಒಂಥರ ಟ್ರೇಡ್ ಸೀಕ್ರೆಟ್, ಡಾಕ್ಟರ್ಗಳ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೇನು ಮಾಡ್ತೀವಿ ಯಾವಾಗಲೂ, ಅದರಲ್ಲೂ ನಾವು ಶತಾಯಿನಲ್ಲಿ ನೂರ ಎಪ್ಪತ್ತೈದು ವರ್ಷದಿಂದ ಈ ಮಧುಮೇಹನ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಯಾವ್ದು ಆಹಾರ ಹೇಗೆ ವರ್ಕ್ ಆಗುತ್ತೆ ಬಾಡಿಯಲ್ಲಿ ಅಂತ ಅದೊಂಥರ ಟ್ರೇಡ್ ಸೀಕ್ರೆಟ್ನ ನಿಮಗೆಲ್ಲ ಒಂದು ರಿವೀಲ್ ಮಾಡೋಣ. ಯಾಕೆ ಇದುವರೆಗೆ ಎಲ್ಲೂ ನೀವು ಕೇಳಿರಲ್ಲ, ಯಾರು ಹೇಳೂ ಇರಲ್ಲ ನಿಮಗೆ. ಅದನ್ನು ಇವತ್ತು ಹೇಳ್ತೀನಿ. ಯಾಕೆ ನಾವು ಮುಂಚೆ ಸಂಚಿಕೆಗಳಲ್ಲಿ ಡಿಸ್ಕಸ್ ಮಾಡಿದ್ದೀವಿ ಡಯಾಬಿಟೀಸ್ ಯಾಕೆ ಬರುತ್ತೆ, ಇನ್ಸುಲಿನ್ ಇಂಪಾರ್ಟೆನ್ಸ್ ಏನು ಅಂತ. ಬಟ್ ಇವತ್ತಿನ ಆಹಾರದಲ್ಲಿ ಆ ಇನ್ಸುಲಿನ್ ವೇರಿಯೇಷನ್ ಮಾಡಿಕೊಂಡು ನಿಮ್ಮ ಶುಗರ್ ಹೇಗೆ ಅಪ್ ಆ್ಯಂಡ್ ಡೌನ್ ಆಗ್ತಾ ಇದೆ ನೀವು ತಿಂತಕ್ಕಂಥ ಆಹಾರದಲ್ಲಿ ಅಂತ, ಅದನ್ನು ಹೇಗೆ ಕಂಡುಹಿಡಿಬೇಕು, ಅದಕ್ಕೆ ಮೆಜರ್ಮೆಂಟ್ ಏನಿದೆ, ಅದಕ್ಕೇನು ತಕ್ಕಡಿ ಹಿಡ್ಕೊಂಡು ತೂಕಕ್ಕೆ ಮಾಡೋಕ್ಕಾಗಲ್ಲ ನೀವು. ಅದಕ್ಕೆ ಕೆಲವೊಂದು ಇಂಡೆಕ್ಸ್ ಇದೆ. ಅದನ್ನು ಟಾಪ್ ಸೀಕ್ರೆಟ್ ಇರ್ತಕ್ಕಂಥ ಒಂದು ಟ್ರೇಡ್ ಸೀಕ್ರೆಟ್ ಏನೋ ಸೋಕಾಲ್ ಡಾಕ್ಟರ್ಗಳಲ್ಲಿ ಇರುತ್ತೆ. ಅದನ್ನು ನಾವು ಯಾವಾಗೂ ನಿಮ್ಗೆ ಹೇಳ್ಕೊಡೋದಿಲ್ಲ. ಯಾಕಂದ್ರೆ ನಮ್ಮ ಮೆಡಿಸಿನ್ ಸೇಲ್ ಆಗಲಿ, ನಮ್ಮ ಟ್ರೀಟ್ಮೆಂಟ್ ಸರಿ ಆಗಲಿ ಅಂತ ನಾವು ಒಂದಷ್ಟು ಕೆಲವೊಂದು ಸರಿ ಅನ್ಕೊಳ್ತೀವಿ. ಬಸ್ಟ್ ಬಟ್ ಎಲ್ರಿಗೂ ಗೊತ್ತು, ಸಿಂಪಲ್ ಆಗಿ ಶುಗರ್ ತಿನ್ಬೇಡಿ, ಇದೆಲ್ಲ ತಿ ಉಳಿದಿದ್ದೆಲ್ಲ ತಿನ್ಬೋದು, ಸ್ವೀಟ್ ಇರ್ತಕ್ಕಂಥ ಆಹಾರ ಬೇಡ ಅಂತ ಅಷ್ಟೇ ಹೇಳ್ತಾರೆ ಹೊರತಾಗಿ ಶು ಶುಗರ್ ಯಾಕೆ ತಿನ್ನಬಾರ್ದು ಯಾರಿಗಾದ್ರೂ ಗೊತ್ತಾ? ಅದರಲ್ಲೂ ಶುಗರ್ ಕಂಟೆಂಟ್ ಇರ್ತಕ್ಕಂಥ ಫುಡ್ಗಳು ಯಾವ್ದ್ಯಾವ್ದು? ಎಷ್ಟೊಂದು ಸರಿ ನಾವು ಅನ್ಕೊಳ್ತೀವಿ ಇದರಲ್ಲಿ ಕಡಿಮೆ ಶುಗರ್ ಇದೆ, ಡಯಾಬಿಟೀಸ್ ಅವ್ರು ತಿನ್ಬೋದು, ಬೆಲ್ಲ ತಿನ್ಬೋದು, ಜೇನುತುಪ್ಪ ತಿನ್ಬೋದು. ಅಲ್ಲ, ಅದೇ ಒಂದು ಸೀಕ್ರೆಟ್ನ ಇವತ್ತು ನಿಮಗೋಸ್ಕರ Ayurveda tips in Kannada ತಮಗೋಸ್ಕರ ಇದೊಂದು ಎಕ್ಸ್ಕ್ಲೂಸಿವ್ ಪ್ರೋಗ್ರಾಮ್ನ ನಂಗೆ ಸ್ಪೆಷಲ್ ರಿಕ್ವೆಸ್ಟ್ ಮಾಡಿಕೊಂಡು ತಮಗೋಸ್ಕರ ಅಂತ ಮಾಡ್ತಾ ಇದೆ. ಯಾರೇ ಮಧುಮೇಹಿಗಳಿರಲಿ, ಯಾರಿಗೆ ಸಕ್ಕರೆ ಕಾಯಿಲೆ ಇರಲಿ, ಇದನ್ನು ಕರೆಕ್ಟಾಗಿ ಗಮನ ಮಾಡ್ಕೊ ಗಮನದಲ್ಲಿ ಇಟ್ಕೊಳ್ಳಿ. ಪ್ಲಸ್ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಅತ್ ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಫಾರ್ವರ್ಡ್ ಮಾಡಿ, ಅವರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. See, number one top trade secret ಬಂದ್ಬಿಟ್ಟು ಎಸ್ಪೆಷಲಿ ಮಧುಮೇಹಿಗಳಿಗೆ ನೀವು ತಿಂತಕ್ಕಂಥ ಆಹಾರ ಮೆಜರ್ ಹೇಗೆ ಮಾಡಬೇಕು? ನೀವು ಕಿಲೋಗ್ರಾಮ್ ಲೆಕ್ಕದಲ್ಲಿ ಮಾಡೋಕ್ಕಾಗೋದಿಲ್ಲ. ಸೊ ನೀವು ತಿನ್ನೋ ಆಹಾರದಲ್ಲಿ ಸಕ್ಕರೆ ಪದಾರ್ಥ, ಯಾಕಂದ್ರೆ ಅವಾಗೆ ಮುಂದಿನ ಹಳೆ ಸಂಚಿಕೆಗಳಲ್ಲೂ ಹೇಳಿದೆ ನಾನು, ನೀವು ಇವನ್ ಖಾರ ಪುಡಿ ತಿಂದರೂ ಕೂಡ ಅದು ಶುಗರಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದನ್ನು ನಾವು ಖಾರ ತಿಂದರೆ ಎಷ್ಟು ಶುಗರ್ ಕನ್ವರ್ಟ್ ಆಗುತ್ತೆ, ಸಕ್ಕರೆ ತಿಂದರೆ ಎಷ್ಟು ಶುಗರಾಗಿ ಕನ್ವರ್ಟ್ ಆಗುತ್ತೆ, ಬೆಲ್ಲ ತಿಂದರೆ ಎಷ್ಟು ಶುಗರ್ ಆಗುತ್ತೆ, ಅಕ್ಕಿ ತಿಂದರೆ ಎಷ್ಟು ಶುಗರ್ ಆಗುತ್ತೆ, ಗೋಧಿ ತಿಂದರೆ ಎಷ್ಟು ಶುಗರ್ ಆಗುತ್ತೆ, ಅದನ್ನು ನಾವು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಮೆಜರ್ ಮಾಡ್ತೀವಿ. ಜೋಳ ತಿಂದರೆ ಎಷ್ಟು, ಎಲ್ಲವೂ ಕೂಡ ಶುಗರಲ್ಲೇ ಕನ್ವರ್ಟ್ ಆಗೋದು ಬಾಡಿನಲ್ಲಿ, ಬಿಟ್ಟರೆ ಇನ್ಯಾವುದ್ರಲ್ಲೂ ಆಗೋದಿಲ್ಲ. ಅಲ್ಲಿ ಹಾಗಲಕಾಯಲ್ಲಿ ಎಷ್ಟು ಗ್ಲೈಸೆಮಿಕ್ ಇಂಡೆಕ್ಸ್ ಇದೆ, ಅದನ್ನು ನಾವು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಏನೇ ಆಹಾರ ತಗೊಳ್ಳಿ, ಬೆಳಗ್ಗೆಯಿಂದ ರಾತ್ರಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾವುದೇ ತಿನ್ನಿ ನೀವು, ಅದು ಶುಗರ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಶುಗರ್ ಎಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳೋದಕ್ಕೆ ನಾವು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಸೊ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇತ್ತು ಅಂದರೆ ಶುಗರ್ ಜಾಸ್ತಿ ಇದೆ ಅಂತ. ಸೊ ಸೆವೆಂಟಿ ಆ್ಯಂಡ್ ಅಬೋವ್ ಇತ್ತು ಅಂತಂದರೆ, ಈಗ ಶುಗರಲ್ಲೆಲ್ಲ hundred percent glycemic index, okay, ಆ ಥರ ಮೆಜರ್ಮೆಂಟ್ ಮಾಡಿದ್ದಿದೆ. ಪ್ರತಿಯೊಂದು ಆಹಾರಕ್ಕೂ ಕೂಡ ಗ್ಲೈಸೆಮಿಕ್ ಇಂಡೆಕ್ಸು ಗ್ಲೈಸೆಮಿಕ್ ಲೋಡಲ್ಲಿದೆ, ಲೋಡ್ ಅಂತ ಇದೆ. ಅದನ್ನು ಈ ನಮ್ಮದು ಪ್ರೋಗ್ರಾಮಲ್ಲಿ ನೀವು ಸ್ಲೈಡ್ ಬರ್ತಾ ಇರುತ್ತೆ, ಅದನ್ನು ತಾವು ಗಮನದಲ್ಲಿ ಇಟ್ಕೊಂಡು ನೋಡಬೇಕು, ಅದನ್ನು ಫಾಲೋ ಮಾಡಬೇಕು. ಸೊ ಗ್ಲೈಸೆಮಿಕ್ ಇಂಡೆಕ್ಸು ಎಷ್ಟು ಹೈ ಇತ್ತು ಅಷ್ಟು ಶುಗರು ಔಟ್ ಆಫ್ ಕಂಟ್ರೋಲ್ ಹೋಗುತ್ತೆ, ಕಂಟ್ರೋಲ್ಗೆ ಬರೋದಿಲ್ಲ. ಗ್ಲೈಸೆಮಿಕ್ ಇಂಡೆಕ್ಸು ಎಷ್ಟು ಕಡಿಮೆ ಇದೆ ಆ ಆಹಾರ ಏನಾದರೂ ನಾವು ತಿಂತು ಅಂದರೆ ಶುಗರ್ ಭಾಳ ಬೇಗ ಕಂಟ್ರೋಲ್ ತರ್ಬೋದು. ಸೊ ಇದು ಒಂದೇ ಟ್ರೇಡ್ ಸೀಕ್ರೆಟ್ ಅಲ್ಲ, ಇನ್ನೊಂದು ಟಾಪ್ ಸೀಕ್ರೆಟ್ ಇದೆ. ಎಷ್ಟೊಂದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ, ಅದು ನಿಮಗೆ ಫೂಲ್ ಮಾಡುತ್ತೆ.
ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ, ಬಟ್ ಅದು ಗ್ಲೈಸೆಮಿಕ್ ಲೋಡ್ ಅಂತ ಹೇಳ್ತೀವಿ. ಜೀರ್ಣ ಆದಮೇಲೆ ಎಷ್ಟು ಸಕ್ಕರೆ ನಿಮ್ಮ ಬಾಡಿನಲ್ಲಿ ಬ್ಲಡ್ಡಲ್ಲಿ ಬಿಟ್ಟಿದೆ, ಅದು ಎಕ್ಸಾಕ್ಟ್ ಪಿನ್ ಪಾಯಿಂಟ್ ಆಗಿ ಗ್ಲೈಸೆಮಿಕ್ ಲೋಡಲ್ಲಿ ನಾವು ಕನ್ವರ್ಟ್ ಆಗಿರೋದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಒಂದು ಗ್ಲೈಸೆಮಿಕ್ ಇಂಡೆಕ್ಸು, ಇನ್ನೊಂದು ಗ್ಲೈಸೆಮಿಕ್ ಲೋಡು. ತಿಂತಾ ಇರೋದು ಗ್ಲೈಸೆಮಿಕ್ ಇಂಡೆಕ್ಸು, ಕನ್ವರ್ಟ್ ಆಗ್ತಾ ಇರೋದು glycemic load. Sugar hundred out of hundred ಇದ್ದರೆ ಇಲ್ಲೂ ಹಂಡ್ರೆಡ್ ಕನ್ವರ್ಟ್ ಆಗುತ್ತೆ. ಬಟ್ ಕೆಲವೊಂದು ಪದಾರ್ಥಗಳಿದೆ, ಅದು ಕಡಿಮೆ ಸ್ವೀಟ್ ಇದ್ದರೂ ಕೂಡ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇದೆ. ಕೆಲವೊಂದು ಫ್ರೂಟ್ಸ್ ಇದೆ, ಜಾಸ್ತಿ ಗ್ಲೈಸೆಮಿಕ್ ಇಂಡೆಕ್ಸ್ ಇದೆ, ಬಟ್ ಗ್ಲೈಸೆಮಿಕ್ ಲೋಡು ತುಂಬಾ ಕಡಿಮೆ ಇದೆ. ಸೊ ಈ ಬ್ಯಾಲೆನ್ಸ್ ನೀವು ತಮಗೆ ಅರ್ಥ ಆಯಿತು, ಈ ಅಂಕಿಅಂಶ ಗೊತ್ತಾಯಿತು ಅಂತಂದರೆ ನಿಮಗೆ ಚುಟಿಕೆ ಹೊಡೆಯೋಷ್ಟರಲ್ಲಿ ಡಯಾಬಿಟೀಸ್ನ ಕಂಟ್ರೋಲ್ ತರ್ಬೋದು. ಇದು ಯಾರೂ ಹೇಳ್ಕೊಡಲ್ಲ. ಎಲ್ಲರೂ ಏನು ಹೇಳ್ತಾರೆ, ಡಯಾಬಿಟೀಸ್ ರಿವರ್ಸ್ ಮಾಡ್ಬೋದು, ನಾವು ಮೆಡಿಸಿನ್ ಕೊಡ್ತೀವಿ, ನಾವು ಫುಡ್ ಸಪ್ಲೈ ಮಾಡ್ತೀವಿ ನಿಮಗೆ, ಇದನ್ನು ತಿಂದರೆ ಮಾತ್ರ ಗುಣ ಆಗುತ್ತೆ. ಅದರಲ್ಲಿ ಏನೂ ಸೀಕ್ರೆಟ್ ಇಲ್ಲ, ಇದೇ ಸೀಕ್ರೆಟ್. ಈಗ ನಮ್ಮ ಪ್ರೋಗ್ರಾಮಲ್ಲಿ ನಿಮಗೆ ಸ್ಲೈಡ್ಗಳು ಹಾಕ್ತಾ ಇದ್ದಾರೆ ನೋಡಿ ಮಧ್ಯೆ ಮಧ್ಯೆ, ಅದರಲ್ಲಿ glycemic index, glycemic load calculate ಮಾಡಿರೋದಿದೆ. ಅದರಲ್ಲೂ ಕೆಲವೊಂದು ನಿಮಗೆ ಎಕ್ಸಾಂಪಲ್ಗಳನ್ನು ಹೇಳ್ತೀನಿ, ನಿಮಗೆ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ. ಯಾವಾಗೂ ಅಷ್ಟೇ glycemic index seventy and above ಇತ್ತು ಅಂದರೆ ಹೈ ಶುಗರ್ ಕಂಟೆಂಟ್ ಇದೆ ಅಂತ. ಈಗ ಬೆಲ್ಲ, ಜೇನುತುಪ್ಪ, ಸಕ್ಕರೆ, ಆಮೇಲೆ ನಮ್ಮದು ಖರ್ಜೂರ, ಇಂಥದ್ರೆಲ್ಲ ಹೈ ಗ್ಲೈಸೆಮಿಕ್ ಇಂಡೆಕ್ಸು. ಡಯಾಬಿಟೀಸ್ ಇರೋರು ಹತ್ರನೂ ಹೋಗಬಾರ್ದು, ಮುಟ್ಲೂಬಾರ್ದು. ಇನ್ನೊಂದು ಮೀಡಿಯಂ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಅದು ಫಿಫ್ಟಿ ಫೈವಿಂದ ಸೆವೆಂಟಿವರೆಗಿತ್ತು ಅಂದರೆ ಮೀಡಿಯಂ ಗ್ಲೈಸೆಮಿಕ್ ಇಂಡೆಕ್ಸ್. ಕೆಲವೊಂದು ಸರಿ ತಿನ್ಬೋದು, ಕೆಲವೊಂದು ಸರಿ ಅವಾಯ್ಡ್ ಮಾಡಲೇಬೇಕು. ಹೇಗೆ ಬ್ರೌನ್ ರೈಸ್ ಇರ್ಬೋದು, ಪೊಟ್ಯಾಟೊ ಇರ್ಬೋದು. ಈಗ ಬಾಳೆಹಣ್ಣು ತುಂಬ ಹಣ್ಣಾಗಿದ್ದರೆ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಆಗುತ್ತೆ. ಸ್ವಲ್ಪ ಮೀಡಿಯಂ ಸ್ವೀಟ್ ಇರುತ್ತೆ ನೋಡಿ, ಈ ಕಡೆ ಕಾಯಿ ಇರೋದಿಲ್ಲ, ಆ ಕಡೆ ಹಣ್ಣು ಇರೋದಿಲ್ಲ, ಅದು ಎಷ್ಟು ಬೇಕಾದರೂ ಬಾಳೆಹಣ್ಣು ತಿನ್ಬೋದು. ಅದು ಮೀಡಿಯಂ ಗ್ಲೈಸೆಮಿಕ್ ಇಂಡೆಕ್ಸು, ಶುಗರ್ ಇರೋರಿಗೆ ಅಫೆಕ್ಟ್ ಮಾಡೋದಿಲ್ಲ. ಆಮೇಲೆ ಒಣ ದ್ರಾಕ್ಷಿ ಇರ್ಬೋದು, ಆಮೇಲೆ ಬರೀ ದ್ರಾಕ್ಷಿ ಗ್ರೇಪ್ಸ್ ಅಂತೀವಲ್ಲ, ಅಂಥದ್ರೆಲ್ಲ ಮೀಡಿಯಂ ಗ್ಲೈಸೆಮಿಕ್ ಇಂಡೆಕ್ಸ್ ಇದೆ. ಅದು ನೀವು ಮಾಡ್ರೇಟ್ ಅಮೌಂಟ್ ಅಂದರೆ ಮಧ್ಯಮ ಪ್ರಮಾಣದಲ್ಲಿ ತಿನ್ಬೋದು. ಸಿ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಮುಟ್ಲೇಬಾರ್ದು. ಮೀಡಿಯಂ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದು ಮಧ್ಯಮ ಪ್ರಮಾಣದಲ್ಲಿ ಅಲ್ಪ ಸ್ವಲ್ಪದಲ್ಲಿ ತಿನ್ಬೋದು. ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಅದು ಎಷ್ಟು ಬೇಕಾದರೂ ಪ್ರಮಾಣದಲ್ಲಿ ತಿನ್ಬೋದು, ಅಲ್ಲಿ ಏನೂ ಆಗೋದಿಲ್ಲ. ಅದು ಯಾವುದು? ಫಿಫ್ಟಿ ಫೈವ್ಗಿಂತ ಕೆಳಗಡೆ ಇದ್ದರೆ ಅವು ಡಯಾಬಿಟೀಸ್ ಇರೋರಿಗೆ ಭಾಳ ಸೇಫ್. ಆಮೇಲೆ ಅವು ತಿಂದರೆ ಈವನ್ ಡಯಾಬಿಟೀಸ್ ಗುಣ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಕ್ಯೂರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಯಾವುದ್ಯಾವುದು? ಎಷ್ಟೊಂದು ಫ್ರೂಟ್ಸ್ ಇದ್ದಾವೆ, ನಾವು ಎಷ್ಟೊಂದು ಸರಿ ನೋಡಿದ್ದೀವಿ, ಬರೀ ಪಪಾಯ ಮಾತ್ರ ಒಳ್ಳೆಯದು ಡಯಾಬಿಟೀಸ್ ಅವ್ರಿಗೆ. ಈವನ್ ಡಾಕ್ಟರ್ಗಳು ಕೂಡ ಹೇಳಿರೋದನ್ನು ನೋಡಿದ್ದೀರ ತಾವು. But papaya is more dangerous, ಯಾಕಂದರೆ ಅದು ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇದ್ದರೂ ಕೂಡ ಗ್ಲೈಸೆಮಿಕ್ ಲೋಡ್ ತುಂಬ ಜಾಸ್ತಿ ಇದೆ.
ಇವನು ನಿಮ್ಮ ಆ್ಯಪಲಲ್ಲಿ ಇರೋದಕ್ಕಿಂತ, ರೈಪ್ಡ್ ಬನಾನಾ ಇರೋದಕ್ಕಿಂತ ಜಾಸ್ತಿ ನಮ್ಮದು ಇದರಲ್ಲಿ ಪಪಾಯನಲ್ಲಿದೆ. ಸೊ ಅರ್ಥ ಮಾಡ್ಕೊಳ್ಳಿ, ಈ ಸೀಕ್ರೆಟೇ ನಿಮ್ಗೆ ಯಾರೂ ಹೇಳ್ಕೊಡೋದಿಲ್ಲ. ಇದು ಒಂದು ಸರಿ ನಿಮ್ಗೆ ಅರ್ಥ ಆಯಿತು, ಈ ಸ್ಲೈಡ್ಗಳಲ್ಲಿದ್ದಾವೆ ನೋಡಿ, ನೀವು ಗಮನವಾಗಿ ಗಮನ ಇಟ್ಟು ನೋಡ್ಕೊಳ್ಳಿ. ಅದನ್ನು ಫಾಲೋ ಮಾಡಿದರೆ ಶುಗರ್ ನೋಡಿ ಎಷ್ಟು ಚೆನ್ನಾಗಿ ಕಂಟ್ರೋಲ್ ಬರುತ್ತೆ. ಸೊ ಲೋ ಗ್ಲೈಸೆಮಿಕ್ ಇದರಲ್ಲಿ ಮೊಟ್ಟೆ ಇರ್ಬೋದು, ಹಾಲು ಇರ್ಬೋದು, ಇವು ನಮ್ಮದು ಬಾದಾಮಿ, ಗೋಡಂಬಿ, ಇದೆಲ್ಲದರಲ್ಲೂ ಕೂಡ ತುಂಬಾ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಇದೆ. ಅದು ಯಾವತ್ತೂ ಶುಗರ್ ಜಾಸ್ತಿಯಾಗಿ ಕನ್ವರ್ಟ್ ಆಗೋದಿಲ್ಲ. ಆಮೇಲೆ ಎಷ್ಟೊಂಥರ ವೆಜಿಟೇಬಲ್ಸು, ಅದರಲ್ಲಿ ನಾರಿನಾಂಶ ಇರ್ತಕ್ಕಂಥ ವೆಜಿಟೇಬಲ್ಸ್ ಎಲ್ಲ ಏನಿದೆ ಅವು ಎಷ್ಟು ಮೂಲಂಗಿ ಇರ್ಬೋದು, ನಮ್ಮದು ಸೊಪ್ಪಿನ ಪಲ್ಯಗಳಿರ್ಬೋದು, ದಂಟು ಸೊಪ್ಪು ಇರ್ಬೋದು, ಇವು ಎಷ್ಟು ಬೇಕಾದರೂ ತಾವು ತಿನ್ಬೋದು. ಬದನೆಕಾಯಿ ಇಂಥದ್ರಲ್ಲೆಲ್ಲದರಲ್ಲೂ ಎಲ್ಲೂ ಬೆಂಡೆಕಾಯಿ ಇದರೆಲ್ಲ ತುಂಬ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇದೆ. ಸೊ ನೀವು ಎಷ್ಟು ಕ್ವಾಂಟಿಟಿ ತಿಂದರೂ ಶುಗರ್ಗೆ ಎಫೆಕ್ಟ್ ಆಗೋದಿಲ್ಲ. ಇನ್ಫ್ಯಾಕ್ಟ್ ನಿಮಗೆ ಸಕ್ಕರೆ ಕಾಯಿಲೆ ವಾಸಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅರ್ಥ ಆಯ್ತಲ್ವಾ? ಗ್ಲೈಸೆಮಿಕ್ ಇಂಡೆಕ್ಸ್ ಅದು ಒಂದು ಊಟದಲ್ಲಿ ಇರ್ತಕ್ಕಂಥ ಸಕ್ಕರೆ ಪ್ರಮಾಣ ಎಷ್ಟಿದೆ, ಸಿಹಿ ಪ್ರಮಾಣ ಎಷ್ಟಿದೆ. ಯಾಕಂದರೆ ಏನೇ ತಿಂದರೂ ಅದು ಸಿಹಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಅದು ಇನ್ಸುಲಿನ್ ಜೊತೆ ಸೇರಿದ ಮೇಲೆ ಎನರ್ಜಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಯಾವಾಗ ಇನ್ಸುಲಿನ್ ಇಲ್ಲ ಆವಾಗ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಯಾವಾಗ ನೀವು ಜಾಸ್ತಿ ಸ್ವೀಟ್ ತಿನ್ನಲ್ಲ ಅವಾಗ ಜಾಸ್ತಿ ಇನ್ಸುಲಿನ್ ಬೇಕಾಗಿಲ್ಲ. ಸೊ ಇದೊಂದು ಪ್ರಮಾಣದಲ್ಲಿ ನಿಮಗೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಗ್ಲೈಸೆಮಿಕ್ ಇಂಡೆಕ್ಸ್ ಮೆಜರ್ಮೆಂಟ್ ಮಾಡೋದನ್ನು ಅಲ್ಲಿ ಬರ್ತಕ್ಕಂಥ ಪ್ರಮಾಣವನ್ನು ನೋಡಿಕೊಂಡು ಅದಕ್ಕೆ ಅನುಗುಣವಾಗಿ ತಮ್ಮದು ಆಹಾರ ವಿಹಾರನ ತಿಳ್ಕೊಳ್ಳಿ. ಆವಾಗ ಹೇಳಿದೆ ನಾನು, ಗ್ಲೈಸೆಮಿಕ್ ಇಂಡೆಕ್ಸ್ ಎಷ್ಟೇ ಕಡಿಮೆ ಇದ್ದರೂ ಗ್ಲೈಸೆಮಿಕ್ ಲೋಡ್ ಕೆಲವೊಂದು ಆಹಾರದಲ್ಲಿ ಮಾತ್ರ ಅವು ಜೀರ್ಣ ಪ್ರಕ್ರಿಯೆ ಕ್ರಾಸ್ ಆಗಿ ಮುಂದೆ ಹೋಯಿತು ಅಂತಂದರೆ, ಈಗ ಹೆಂಗೆ ನಾವು ಕಬ್ಬನ್ನ ಗಾಣದಲ್ಲಿ ಬಿಡ್ತೀವಿ, ಅದ್ರದ್ದು ಕಬ್ಬಿನ ರಸ ಬರುತ್ತೆ. ಕಬ್ಬಿನ ರಸ ನೋಡಿ, ಕೆಲವೊಂದು ಕಬ್ಬಿನ ರಸ ಜಾಸ್ತಿ ಬೆಲ್ ಬೆಲ್ಲ ಬೀಳುತ್ತೆ, ಇನ್ನು ಕೆಲವೊಂದು ಕಬ್ಬಿನ ರಸ ಕಡಿಮೆ ಬೆಲ್ಲದ ಪ್ರಮಾಣ ಉತ್ಪತ್ತಿ ಮಾಡುತ್ತೆ. ಅದೇ ಥರ ಈ ಗ್ಲೈಸೆಮಿಕ್ ಇಂಡೆಕ್ಸು ಕೆಲವೊಂದು ಆಹಾರ ಜಾಸ್ತಿ ಗ್ಲೈಸೆಮಿಕ್ ಇಂಡೆಕ್ಸ್ ರಿಲೀಸ್ ಮಾಡುತ್ತೆ, ಇದ್ರೂ ಕೂಡ ಗ್ಲೈಸೆಮಿಕ್ ಲೋಡ್ ಕಡಿಮೆ ಇರುತ್ತೆ. ಕೆಲವೊಂದು ಆಹಾರ ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇದ್ದರೂ ಗ್ಲೈಸೆಮಿಕ್ ಲೋಡ್ ಜಾಸ್ತಿ ಇರುತ್ತೆ. ಸೊ ಇದನ್ನ ನೀವು ಸ್ವಲ್ಪ ತಿಳ್ಕೊಂಡು ಅಡ್ಜಸ್ಟ್ ಮಾಡ್ತು ಅಂದರೆ ಟೈಪ್ ಟು ಡಯಾಬಿಟಿಸ್ ನಿಮ್ಗೆ ತೊಂದರೆನೇ ಮಾಡೋದಿಲ್ಲ. ಮೆಡಿಸಿನ್ ಇಲ್ಲದೇನೆ ತಾವು ಕಂಪ್ಲೀಟಾಗಿ ಕಂಟ್ರೋಲಲ್ಲಿ ಇರ್ಬೋದು. ಈಗ ಗ್ಲೈಸೆಮಿಕ್ ಲೋಡು ಆವಾಗ ಹೇಳಿದೆ, ಪಪಾಯನಲ್ಲಿ ಗ್ಲೈಸೆಮಿಕ್ ಲೋಡು ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇದೆ, ಬಟ್ ಇದು ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇದೆ, ಬಟ್ ಗ್ಲೈಸೆಮಿಕ್ ಲೋಡ್ ಜಾಸ್ತಿ ಆಗುತ್ತೆ. ಸೊ ಅದು ನಿಮಗೆ ಒಳ್ಳೆಯದಲ್ಲ, ಯಾವುದೇ ಥರ ಸಕ್ಕರೆ ಕಾಯಿಲೆಗೆ ಒಳ್ಳೆಯದಲ್ಲ. ಈಗ ನಾವು ಬಂದ್ಬಿಟ್ಟು ರಾಗಿ, ಜೋಳ ಇವೆರಡರ ಬಗ್ಗೆ ಡಿಸ್ಕಸ್ ಮಾಡೋಣ. ರಾಗಿ ಬಂದ್ಬಿಟ್ಟು ಹೈಯೆಸ್ಟ್ ಗ್ಲೈಸೆಮಿಕ್ ಇಂಡೆಕ್ಸ್. ಅದಕ್ಕೆ ತಾವು ನೋಡಿರ್ಬೋದು ಎಷ್ಟೊಂದು ಡಾಕ್ಟರ್ಸ್ಗಳು, ಸೋ ಕಾಲ್ಡ್ ಡಾಕ್ಟರ್ಸ್ಗಳು ರಾಗಿ ಜೋಳದ ರೊಟ್ಟಿ ತಿನ್ನಬೇಡಿ, ಡಯಾಬಿಟೀಸಲ್ಲಿ ಶುಗರ್ ಹೆಚ್ಚಿಗೆ ಆಗುತ್ತೆ ಅಂತಾರೆ. ಯಾಕಂದ್ರೆ ಅವ್ರು ಬರೀ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇದೆ ಅಂತ ನಿಮಗೆ ಹೆದರ್ಸ್ತಾ ಇದ್ದಾರೆ. ಬಟ್ ಅವು ಜೀರ್ಣ ಆದಮೇಲೆ ಗ್ಲೈಸೆಮಿಕ್ ಲೋಡ್ ಇದೆ ಅಲ್ವಾ, ಅದು ತುಂಬಾ ಕಡಿಮೆ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಯಾರೂ ನಿಮಗೆ ಹೇಳ್ಕೊಡೋದಿಲ್ಲ.
ನಾವಿಷ್ಟು ಈಸಿ ಆಗಲಿ ನಿಮಗೆಲ್ಲ, ಮನೇಲಿರ್ತಕ್ಕಂಥ ಯಾರೇ ಡಯಾಬಿಟೀಸ್ ಇರೋರು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಯಾರೇ ಇರಲಿ, ಇದು ಒಂದು ಸರಿ ಅರ್ಥ ಮಾಡ್ಕೊಳ್ತು ಇಲ್ಲಿರ್ತಕ್ಕಂಥ ಈ ನಮ್ದೇನು ಚಾರ್ಟ್ಗಳಿದೆ ನೀವು ಕರೆಕ್ಟಾಗಿ ಫಾಲೋ ಮಾಡ್ತು ಅಂದರೆ ನೀವು ನೋಡಿ ನಿಮ್ಮ ನೀವೇ ಮನೆಯಲ್ಲಿ ಶುಗರ್ ಮೆಡಿಸಿನ್ ಕಡಿಮೆ ಮಾಡ್ತಾ ಬರ್ತೀರ. ಅಂದರೆ ನಿಮ್ಮ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ಡಾಕ್ಟರ್ ಆಟೋಮೆಟಿಕ್ಕಾಗಿ ಮೆಡಿಸಿನ್ ಕಡಿಮೆ ಮಾಡ್ತಾರೆ. ಇದು ಡೈರೆಕ್ಟಾಗಿ H B A one C ಮೇಲೆ ಎಫೆಕ್ಟ್ ಆಗುತ್ತೆ ನಿಮಗೆ. ಸೊ ಯಾವಾಗ ಯಾವಾಗ ನೀವು ಗ್ಲೈಸೆಮಿಕ್ ಇಂಡೆಕ್ಸು, ಗ್ಲೈಸೆಮಿಕ್ ಲೋಡು ಗಮನದಲ್ಲಿಟ್ಕೊಂಡು ಊಟ ತಿಂತು ಅಂತಂದರೆ ಶುಗರ್ ಕಂಟ್ರೋಲ್ ಬರ್ತಾ ಇತ್ತು ಅಂದರೆ H B A one C ಕಡಿಮೆ ಆಗ್ತಾ ಬರುತ್ತೆ, ಅಂದರೆ ನಿಮ್ಮ ಶುಗರ್ ವಾಸಿ ಆಗ್ತಾ ಇದೆ ಅಂತ ಅರ್ಥ. ಸೊ ಇದು ತುಂಬಾ ಟಾಪ್ ಸೀಕ್ರೆಟು, ಅರ್ಥ ಮಾಡ್ಕೊಳ್ಳಿ. ಈ ಚಾರ್ಟಲ್ಲಿ ನಿಮಗೆ ಯಾವುದು ಹಣ್ಣುಗಳು ತಿನ್ಬೋದು, ಯಾವುದು ಕಾಳುಗಳು ತಿನ್ಬೋದು, ಅಕ್ಕಿ ಇರ್ಬೋದು, ಧಾನ್ಯಗಳಿರ್ಬೋದು, ಬೇಳೆಕಾಳುಗಳಿರ್ಬೋದು, ಸೊಪ್ಪಿರ್ಬೋದು, ತರಕಾರಿ ಇರ್ಬೋದು, ಹಾಲಿರ್ಬೋದು, ಪ್ರತಿಯೊಂದ್ರದ್ದು ಕೂಡ ಚಾರ್ಟ್ಗಳು ಈ ನಮ್ಮ ವಿಡಿಯೋನಲ್ಲಿ ನಿಮಗೆ ತಲುಪಿಸೋಕ್ಕೆ ನಾವು ಒಂದು ನಮ್ಮದು ಒಂದು ನಿಜವಾದ ಪ್ರಯತ್ನ ನಿಮಗೆ ಹೆಲ್ಪ್ ಆಗಲಿ ಅಂತ. ಅದರಲ್ಲೂ Ayurveda tips in ಕನ್ನಡನವರು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿಕೊಂಡು, ಇಲ್ಲ ನೀವು ಇಷ್ಟೊಂದು ಜನಕ್ಕೆ ಡಯಾಬಿಟೀಸ್ ರಿವರ್ಸ್ ಮಾಡ್ತೀರಾ, ನಮ್ಮ ವೀಕ್ಷಕರಿಗೆ ಅನುಕೂಲ ಆಗಲಿ, ಪ್ಲೀಸ್ ಆ ನಿಮ್ಮದು ಸೀಕ್ರೆಟ್ ಟಿಪ್ಸ್ ಹೇಳ್ಕೊಡಿ ಅಂದಿದ್ದಕ್ಕೆ ನಿಮಗೋಸ್ಕರ ಇದನ್ನು ಮುಂದೆ ಇಡ್ತಾ ಇದ್ದೀನಿ. ಈ ಇಲ್ಲಿರ್ತಕ್ಕಂಥ ಎಲ್ಲ ಚಾರ್ಟ್ಗಳನ್ನು ಕರೆಕ್ಟಾಗಿ ಫಾಲೋ ಮಾಡಿ. ಹಾಗಂತ ಯಾವಾಗೂ ಹೇಳ್ತೀನಿ, ನಿಮ್ಮ ನೀವಾಗೆ ಡಾಕ್ಟರ್ ಆಗಬೇಡಿ, ನಿಮ್ಮ ನೀವೇ ಮೆಡಿಸಿನ್ ನಿಲ್ಸಕ್ಕೆ ಹೋಗಬೇಡಿ. ನಿಮ್ದು ಯಾವಾಗ ಯಾವಾಗ ಶುಗರ್ ಕಡಿಮೆ ಆಗ್ತಾ ಇರುತ್ತೆ, ನ್ಯಾಚುರಲಿ ನಿಮ್ಮ ಡಾಕ್ಟ್ರು ಕಡಿಮೆ ಮಾಡ್ತಾ ಬರ್ತಾರೆ ಮೆಡಿಸಿನು, ಆವಾಗ ಮಾತ್ರ ನಿಲ್ಲಿಸಿ, ಅಲ್ಲಿವರೆಗೆ ಬೇಡ. ಆಮೇಲೆ ಇನ್ನೊಂದು ನಿಮಗೆ ತುಂಬ ಇಂಪಾರ್ಟೆಂಟಾಗಿ ಹೇಳಬೇಕಂತ ಇದ್ದೀನಿ. ಈ ಏನು ಆಹಾರ ಪದ್ಧತಿ ಈಗ ನಾನು ಹೇಳ್ಕೊಡಕ್ಕೆ ಹೋಗ್ತಾ ಇದ್ದೀನಿ, ಗ್ಲೈಸೆಮಿಕ್ ಇಂಡೆಕ್ಸ್, ಗ್ಲೈಸೆಮಿಕ್ ಲೋಡ್ ಹೇಳಾಯ್ತು ಈಗ ನಿಮಗೆ, ಆ ಚಾರ್ಟ್ ಪ್ರಕಾರ ಫಾಲೋ ಮಾಡಿ. ಬಟ್ ಈಗ ಬೆಳಗ್ಗೆ ಆರು ಗಂಟೆಯಿಂದ ನೆಕ್ಸ್ಟ್ ಡೇ ಬೆಳಗ್ಗೆ ಆರು ಗಂಟೆವರೆಗೆ ಏನು ಮಾಡಬೇಕು ಅಂತ ಹೇಳ್ಕೊಡೋಕ್ಕೆ ಮುಂಚೆ ನಿಮಗೆ, ಅಂದರೆ ಇದು ಶುರು ಮಾಡೋಕ್ಕೆ ಮುಂಚೆ ತಾವು ಒಂದು ಸರಿ ನಿಮ್ಮದು ಶುಗರ್ ಚೆಕ್ ಮಾಡಿಸಿ, H B A one C check ಮಾಡಿಸಿ, ಏನಾದರೂ ಔಟ್ ಆಫ್ ಕಂಟ್ರೋಲ್ ಇತ್ತು ಅಂದರೆ ಒಂದು ಹೊಟ್ಟೆ ಸ್ಕ್ಯಾನ್ ಮಾಡಿ ಫ್ಯಾಟಿ ಲಿವರ್ ಏನಾದರೂ ಇದೆಯಾ, ಯಾಕಂದರೆ ಇದೇ ಫುಡ್ ಹ್ಯಾಬಿಟ್ಸು ಈವನ್ ನಿಮ್ಮ ಫ್ಯಾಟಿ ಲಿವರ್ ಕೂಡ ನ್ಯಾಚುರಲ್ ಆಗಿ ಮನೆಯಲ್ಲೇ ರಿವರ್ಸ್ ಮಾಡುತ್ತೆ, ಅಂದರೆ ಗುಣಪಡಿಸುತ್ತೆ. ಸೊ ಇದನ್ನು ನೀವು ಒಂದು ರೆಫರೆನ್ಸ್ ಪಾಯಿಂಟ್ ಇಟ್ಕೊಂಡ್ಬಿಟ್ಟು ಇದನ್ನು ಕರೆಕ್ಟಾಗಿ ಫಾಲೋ ಮಾಡ್ತು ಅಂತಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ತ್ರೀ ಮಂತ್ಸ್ ಆದಮೇಲೆ ನಂಗೆ ಏನೇನು ಚೇಂಜಸ್ ಬಂತು ಅಂತ. ಆಮೇಲೆ ನೀವು ತ್ರೀ ಮಂತ್ಸ್ ವೇಟ್ ಮಾಡಬೇಕು ಅಂತಲ್ಲ, ಒಂದು ಸಿಂಪಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ ನಿಮಗೆ. ಒಂದು ತ್ರೀ ಟು ಫೈವ್ ಡೇಸ್ ಆಯಿತು, ಇದು ನೀವು ಗ್ಲೈಸೆಮಿಕ್ ಇಂಡೆಕ್ಸು, ಗ್ಲೈಸೆಮಿಕ್ ಈ ನಮ್ಮದು ಚಾರ್ಟ್ ಫಾಲೋ ಮಾಡಿ ನೀವು ಕರೆಕ್ಟಾಗಿ ಆಹಾರ ಫಾಲೋ ಮಾಡ್ತಾ ಇದ್ದರೆ ನಿಮ್ಗೊಂದು ಬಾಡಿನಲ್ಲಿ ಏನೋ ಒಂಥರ ಲೈಟ್ನೆಸ್, ಹಗುರತನ ಬರುತ್ತೆ, ಜೊತೆಗೆ ಎನರ್ಜಿ ಲೆವೆಲ್ ಚೇಂಜ್ ಆಗ್ತಾ ಬರುತ್ತೆ, ಸುಸ್ತು ಆಲಸ್ಯ ಕಡಿಮೆ ಆಗ್ತಾ ಬರುತ್ತೆ. ಇದೇನಾದರೂ ಸಿಂಪ್ಟಮ್ ಕಾಣ್ತು ಅಂದರೆ ನಿಮಗೆ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ. ಸೊ ಹಾಗಾಗಿ H B one C ಒಂದು ಟೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆಯಿಂದ ಏನು ಮಾಡಬೇಕು ಅಂತ ಹೇಳ್ತೀನಿ. ಬೆಳಗ್ಗೆ ಆರು ಗಂಟೆ ಅಥವಾ ನೀವು ಎದ್ದ ತಕ್ಷಣ ಏನು ಮಾಡೋದು ಅಂತಂದರೆ ಟಾಯ್ಲೆಟ್ ಕ್ಲಿಯರ್ ಆಗಬೇಕು. ಯಾವಾಗೂ ಅಷ್ಟೇ ಡಯಾಬಿಟೀಸ್ ಇರೋರಿಗೆ ಕಾನ್ಸ್ಟಿಪೇಷನ್ ಇರಬಾರ್ದು. ಕಾನ್ಸ್ಟಿಪೇಷನ್ ಇದ್ದರೆ ಶುಗರ್ ಬೇಗ ಕಂಟ್ರೋಲ್ ಬರೋದಿಲ್ಲ. ಸೊ ಕಾನ್ಸ್ಟಿಪೇಷನ್ ಕಡಿಮೆ ಆಗಬೇಕು ಅಂದರೆ ನಾವು ಈ ಸಂಚಿಕೆಗಳಲ್ಲಿ ಹೇಳಿದ್ದೀವಿ, ಆದಷ್ಟು ಸೊಪ್ಪಿನ ಪಲ್ಯಗಳು, ನಾರಿನಂಶ ಜಾಸ್ತಿ ಇರೋದು, ಮೊಳಕೆ ಕಾಳು, ನೀರು ಜಾಸ್ತಿ ಕುಡಿಯೋದು, ಖಾರ ಮಸಾಲೆ ಕಡಿಮೆ ಮಾಡ್ತು ಅಂದರೆ ಆಟೋಮೆಟಿಕ್ಕಾಗಿ ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೆ. ಆಮೇಲೆ ಎಷ್ಟೊಂದು ಜನಕ್ಕೆ ನಾರ್ಮಲ್ ಮೋಷನ್ ಅಂದರೆ ಏನು ಅಂತ ಗೊತ್ತಿಲ್ಲ. ಒಂದ್ಸರಿ ಬೆಳಗ್ಗೆ ಎದ್ದ ತಕ್ಷಣ ಸಿಗ್ನಲ್ ಬರಬೇಕು, ಟಾಯ್ಲೆಟ್ಗೆ ಹೋದ ತಕ್ಷಣ ಮೂರು ನಿಮಿಷದಲ್ಲಿ ಮೋಷನ್ ಕ್ಲಿಯರ್ ಆಗಬೇಕು. ಅದನ್ನು ನಾವು ನಾರ್ಮಲ್ ಮೋಷನ್ ಅಂತೀವಿ. ಮೂರು ನಿಮಿಷಕ್ಕಿಂತ ಜಾಸ್ತಿ ಆಯ್ತಂದರೆ ಕಾನ್ಸ್ಟಿಪೇಷನ್ ಇದೆ ಅಂತ. ಸೊ ಒಂದ್ಸರಿ ನಮ್ಮದು ಮೋಷನ್ ಕ್ಲಿಯರ್ ಆಯಿತು ಅಂತಂದರೆ ನೀರು ಚೆನ್ನಾಗಿ ಕುಡಿಬೇಕು. ಕುಡಿದ ಮೇಲೆ ಬೆಳಗ್ಗೆ ತಿಂಡಿ ಯಾವಾಗಲೂ ಅಷ್ಟೇ ಖಾಲಿ ಹೊಟ್ಟೆನಲ್ಲಿ ಯಾವತ್ತೂ ಟೀ ಕಾಫಿ ಕುಡಿಬೇಡಿ. ಯಾವುದೇ ಥರ ಗ್ರೀನ್ ಟೀ ಇರ್ಬೋದು, ಏನೇ ಇರ್ಬೋದು. ಬೇಕಾದರೆ ಆಮ್ಲ ಜ್ಯೂಸ್ ತೊಗೊಳ್ಳಿ, ಅಥವಾ ನಮ್ಮದು ಕರೇಲ ಅಂತ ಹೇಳ್ತೀವಲ್ಲ ನಾವು, ಅದನ್ನು ತೊಗೋಬೋದು. ಅಥವಾ ಯಾವುದಾದ್ರೂ ನಮ್ಮದು ಇದಕ್ಕೆ ಅಮೃತ ಬಳ್ಳಿದು ಜ್ಯೂಸ್ ಇರ್ಬೋದು, ಅಥವಾ ನಮ್ಮ ಕರಿಬೇವಿನ ಜ್ಯೂಸ್ ಇರ್ಬೋದು. ಅಂಥದ್ದೆಲ್ಲ ನೀವು ನ್ಯಾಚುರಲ್ ಜ್ಯೂಸಸ್ಸು ಒಂದು ಸ್ವಲ್ಪ ಕಡಿಮೆ quantity, twenty M L to fifty M L ಅಷ್ಟರೊಳಗಡೆ ಒಂದು ಬೆಳಗ್ಗೆ ಬೆಳಗ್ಗೆ ಕುಡಿತು ಅಂದರೆ ದಿನ ಅದು ಡಿಟಾಕ್ಸ್ ಮಾಡುತ್ತೆ. ಜೊತೆಗೆ ಬೆಳಗ್ಗೆ ತಿಂಡಿ ಯಾವಾಗಲೂ ಅಷ್ಟೇ ಗ್ಲೈಸಿಮಿಕ್ ಇಂಡೆಕ್ಸ್ ನೋಡ್ಕೊಂಡ್ಬಿಟ್ಟು ನಿಮ್ಮದು ಶುಗರ್ ಇನ್ಕ್ರೀಸ್ ಆಗದೆ ಇರುತ್ತೆ ಇರದೆ ಇನ್ಕ್ರೀಸ್ ಆಗದೆ ಇರತಕ್ಕಂಥ ಫುಡ್ ಹ್ಯಾಬಿಟ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲೂ ಈಗ ದೋಸೆ ಇಡ್ಲಿ ತಿನ್ನೋರಿಗೆ ಸ್ವಲ್ಪ ಬ್ರೌನ್ ರೈಸ್ ಹಾಕಿ, ದೋಸೆ ಮಾಡೋರು ವೈಟ್ ರೈಸ್ ಬದಲಾಗಿ ಬ್ರೌನ್ ರೈಸ್ ಹಾಕಿ. ಕಾಳುಗಳಂತೂ ಯಾವ್ದು ಕಾಳು ಹಾಕಿದ್ರು ನಡೆಯುತ್ತೆ, ಉದ್ದಿನ ಕಾಳು ಯಾವ್ದು ಹಾಕಿದ್ರು ನಡೆಯುತ್ತೆ. ಸೊ ಅದು ಮಾಡ್ತು ಅಂದರೆ ದೋಸೆನಲ್ಲಿರ್ತಕ್ಕಂಥ ರೈಸ್ ಭಯ ಏನಿತ್ತು ನಿಮಗೆ ಅದು ಹೋಗ್ಬಿಡ್ತು. ಯಾಕಂದ್ರೆ ರೆಡ್ ರೈಸ್ ತೊಗೊಳ್ಳಿ, ಅಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸು ಕಡಿಮೆ ಇದೆ, ಗ್ಲೈಸೆಮಿಕ್ ಲೋಡು ಕೂಡ ಕಡಿಮೆ ಇದೆ. ಯಾಕಂದ್ರೆ ಆವಾಗ ಹೇಳಿದೆ ನಿಮ್ಗೆ ಚಾರ್ಟಲ್ಲಿ ಮೀಡಿಯಂ ಗ್ಲಾ ಗ್ಲೈಸೆಮಿಕ್ ಇಂಡೆಕ್ಸು. ಸೊ ಆ ಥರ ರೆಡ್ ರೈಸ್ ಹಾಕಿ, ಆಮೇಲೆ ಉದ್ದು ಹಾಕಿದ್ರು ಕೂಡ ಅದ್ರ ಮೇಲೆ ಸಿಪ್ಪೆ ಸಮೇತ ಉದ್ದು ಬೇಳೆ ಹಾಕಿ, ಉದ್ದಿನ ಬೇಳೆ. ಆವಾಗ ನಿಮಗೆ ನಾರಿನ ಅಂಶನೂ ಕೂಡ ಜಾಸ್ತಿ ಇರುತ್ತೆ. ಆವಾಗ ಎಷ್ಟು ಬೇಕಾದರೂ ದೋಸೆ ತಿನ್ಬೋದು, ದೋಸೆ, ಇಡ್ಲಿ. ಆಮೇಲೆ ಈಗ ನೀವು ಬೈ ಚಾನ್ಸ್ ಏನಾದರೂ ಅವಲಕ್ಕಿ, ಉಪ್ಪಿಟ್ಟು ಅಂತ, ಉಪ್ಪಿಟ್ಟು ಭಾಳ ಒಳ್ಳೆಯದು ಡಯಾಬಿಟೀಸ್ ಇರೋರಿಗೆ. ಆದಷ್ಟು ಈ ನಾವು ಜವೆ ಗೋಧಿ ಅಂತೀವಿ, ಅಂದರೆ ಬ್ರೋಕನ್ ವೀಟ್ ಅಂತ ಹೇಳ್ತೀವಿ, ಒಡೆದಿರೋ ಗೋಧಿ ಇರುತ್ತಲ್ವ, ಕಟ್ ಮಾಡಿರೋ ಗೋ ಗೋಧಿ, ಅದರ ಡೈರೆಕ್ಟ್ ಉಪ್ಪಿಟ್ಟು ಮಾಡಿದರೆ ಶುಗರ್ ತುಂಬಾ ಚೆನ್ನಾಗಿ ಕಂಟ್ರೋಲ್ಗೆ ಬರುತ್ತೆ. ಯಾಕಂದ್ರೆ ಗೋಧಿ ಮೇಲೆ ಇರ್ತಕ್ಕಂಥ ಆ ನಾರಿನ ಅಂಶ ಇದೆಯಲ್ಲ, ಅದರಲ್ಲಿ ನಿಮಗೆ ಶುಗರ್ ಭಾಳ ಬೇಗ ಫಾಸ್ಟಾಗಿ ಕಂಟ್ರೋಲ್ಗೆ ಬರುತ್ತೆ. ಸೊ ಅಂಥದ್ದೆಲ್ಲ ತೊಗೊಳ್ಳಿ. ಆದಷ್ಟು ಯಾವಾಗೂ ಅಷ್ಟೇ ನಿಮ್ಮದು ಒಂದು ಒಂದು ಕಾಲು ಭಾಗ ಹೊಟ್ಟೆ ಖಾಲಿ ಇರೋ ಥರ ತಿಂಡಿ ತಿನ್ನಬೇಕು. ಸಡನ್ನಾಗಿ ಟೇಸ್ಟಿ ಆಗಿದೆ, ನಂಗೆ ಹೆಂಗೂ ನಾನು ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ ತಿಂತಾ ಇದ್ದೀನಿ ಅಂತ ಹೆವಿ ಊಟ ಮಾಡೋಕ್ಕೆ ಹೋಗಬೇಡಿ. ತ್ರೀ ಫೋರ್ತ್ ಮಾತ್ರ ತಿನ್ನಿ, ಒನ್ ಫೋರ್ತು ಖಾಲಿ ಇಡಿ. ದಿನ ಮೂರು ದೋಸೆ ತಿಂತಾಯಿದ್ರೆ ಎರಡು ದೋಸೆ ಚೆನ್ನಾಗಿ ತಿನ್ನಿ ಸಾಕು. ಸೊ ಆ ಥರ ಒಂದು ನೀವು ಅಡಾಪ್ಟ್ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಈಗ ಪರೋಟ ತಿಂತಾಯಿದ್ರೆ ಮೂಲಿ ಪರೋಟ ಅಂಥದ್ದೆಲ್ಲ ಜಾಸ್ತಿ ತೊಗೊಳ್ಳಿ, ಆಲೂ ಪರೋಟ ತಿನ್ಬೋದು. ಆಮೇಲೆ ಇದು ನಮ್ಮದು ಪನ್ನೀರ್ ಪರೋಟ ತಿನ್ಬೋದು. ಯಾಕಂದರೆ ಪ್ರೋಟೀನು ಇದೆ, ಕಾರ್ಬೋಹೈಡ್ರೇಟು ಇದೆ, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟು, ನಾರಿನ ಅಂಶನೂ ಇದೆ. ಸೊ ಇದು ಶುಗರ್ಗೆ ಕಂಟ್ರೋಲ್ ಬರುತ್ತೆ. ಸೊ ಈ ಥರ ಸ್ವಲ್ಪ ಕಂಟ್ರೋಲ್ಡ್ ಆಗಿ ಬೆಳಗ್ಗೆ ತಿಂಡಿ ತಿನ್ಕೊಳ್ಳಿ. ಹನ್ನೊಂದು ಹನ್ನೊಂದುವರೆಗೆ ಹಾಗೆ ಒಂಚೂರು ಮೊಳಕೆ ಕಾಳು, ಬೇಯಿಸಿರೋದಿರ್ಬೋದು ಅಥವಾ ಹಸಿನಾದರೂ ಇರ್ಬೋದು, ಜೊತೆಗೆ ಕಟ್ ಫ್ರೂಟ್ಸು ಅಥವಾ ಯಾವುದಾದ್ರು ಕಟ್ ವೆಜಿಟೇಬಲ್ಸು, ರಾ ವೆಜಿಟೇಬಲ್ಸ್ ತಿಂದರೂ ಪರವಾಗಿಲ್ಲ. ಒಂದು ಕಪ್ ಚೆನ್ನಾಗಿ ತಿಂದ್ಬಿಡಿ, ಜಾಸ್ತಿ ನೀರು ಕುಡ್ಕೊಳ್ಳಿ. ಆಮೇಲೆ ಒಂದೂವರೆ ಎರಡು ಗಂಟೆ ಒಳಗಡೆ ತಿಂಡಿ. ಯಾಕಂದರೆ ಶುಗರು ಯಾವಾಗೂ ಅಷ್ಟೇ, ಡಯಾಬಿಟೀಸ್ ಇರೋರು ಸ್ವಲ್ಪ ರಿಪೀಟೆಡ್ಲಿ ತಿಂತಾ ಇರಬೇಕು. ಫೋರ್ ಫೋರ್ ಅವರ್ಸ್ ಫೈವ್ ಫೈವ್ ಅವರ್ಸ್ಗೆ ಹೊಟ್ಟೆ ಖಾಲಿ ಇಡಬಾರ್ದು. ಸೊ ಅದು ಅದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಫೋರ್ ಫೋರ್ ಅವರ್ಸ್ಗೆ ಏನೇನೋ ಹೊಟ್ಟೆಗೆ ಹಾಕ್ತಾಯಿರಿ. ಹನ್ನೊಂದು ಗಂಟೆ ಹನ್ನೊಂದುವರೆಗೆ ತಿಂಡಿ ತಿಂತು ಅಂತ ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ತಿಂತು ಅಂದರೆ ಒಂದೂವರೆ ಎರಡು ಗಂಟೆ ಒಳಗಡೆ ಲಂಚ್ ತೊಗೊಳ್ಳಿ. ಲಂಚ್ಗೂ ಅಷ್ಟೇ white rice, maida first of all big zero, no, ಮುಟ್ಟಕ್ಕೆ ಹೋಗಬೇಡಿ. ಸೊ ಅದು ಬಿಟ್ಬಿಟ್ಟು ಬ್ರೌನ್ ರೈಸು, ಮೊಳಕೆ ಕಾಳುಗಳು, ಆಮೇಲೆ ಅನ್ನದೇನಾದರೂ ಇದ್ದರೂ ರೆಡ್ ರೈಸು, ಗೋಧಿ ಇದ್ರೂ ಅದು ಆದಷ್ಟು ಮೈದಾ ಅಂಶ ಇರೋದು ಬೇಡ, ನಮಗೆ ಹೋಲ್ ವೀಟ್ ಇರೋದು ಒಳ್ಳೆಯದು, ಪೂರ್ಣ ಪ್ರಮಾಣದ್ದು. ಅದರದ್ದು ಎಷ್ಟು ಬೇಕಾದರೂ ಚಪಾತಿ ತಿನ್ಬೋದು ನೀವು. ಅದರಲ್ಲೂ ಕೂಡ ಈಗ ಎಷ್ಟೊಂದು ನೋಡ್ತಾ ಇರ್ಬೋದು ನೀವು, ನಾರಿನ ಅಂಶ ಇರೋದು ಗೋಧಿ ಹಿಟ್ಟು ಕೂಡ ಬರ್ತಾ ಇದೆ. ಅದರಲ್ಲಿ ಚೆನ್ನಾಗಿ ಚಪಾತಿ ಅಥವಾ ಫುಲ್ಕಾ ಮಾಡ್ಕೊಂಡು ತಿಂತು ಅಂತಂದರೆ ನಿಮಗೆ ಶುಗರ್ ಇನ್ಕ್ರೀಸ್ ಆಗೋದಿಲ್ಲ. ಆದಷ್ಟು ಸೊಪ್ಪಿನ ಪಲ್ಯಗಳು, ಮೊಳಕೆ ಕಾಳುಗಳು ಊಟದಲ್ಲೂ ಕೂಡ ಜಾಸ್ತಿ ಸೇರಿಸ್ಕೊಳ್ಳಿ. ಜೊತೆಗೆ ಒಂದು ಕಪ್ ಮೊಸರು, ಅದರಲ್ಲೂ ಕೂಡ ಒಳ್ಳೆ ಪ್ರೋಟೀನ್ ಇದೆ. ಆಮೇಲೆ ಗಟ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ನಮ್ಮದು ಈ ಇಂಟೆಸ್ಟೈನ್ಗೆ ಬೇಕಾಗ್ತಕ್ಕಂಥ ಬ್ಯಾಕ್ಟೀರಿಯಾ ಏನಿದೆ, ಒಳ್ಳೆ ಬ್ಯಾಕ್ಟೀರಿಯಾ ಮೊಸರಲ್ಲಿದೆ. ಸೊ ಅದನ್ನು ಕೂಡ ತಿನ್ಬೋದು ಮಧ್ಯಾಹ್ನ ಊಟದಲ್ಲಿ. ಸಾಯಂಕಾಲ ಸ್ನ್ಯಾಕ್ಸ್ಗೆ ದೋಸೆನೋ ಅಥವಾ ಈ ಸ ನಮ್ಮದು ಬಿಸ್ಕೆಟ್ ಎಲ್ಲ ತಿಂದ್ರೂ ಇತ್ತೀಚೆಗೆ ಓಟ್ಸ್ ಬಿಸ್ಕೆಟ್ ಬರ್ತಾ ಇದೆ ಅಥವಾ ಹೋಲ್ ವೀಟ್ ಬಿಸ್ಕೆಟ್ ಬರ್ತಾ ಇದೆ ಅಂತ ತಿನ್ಬೋದು. ಅಥವಾ ಒಂದು ಚಿಕ್ಕದು ಏನಾದರೂ ಒಂಚೂರು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದಾಗಲಿ, ಈವ್ನಿಂಗ್ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದರೆ ಭಾಳ ಉತ್ತಮ. ಜೊತೆಗೆ ಟೀ ಕಾಫಿ, ಅದರಲ್ಲೂ ಎಲ್ಲವೂ ಶುಗರ್ಲೆಸ್ಸು. ಯಾಕಂದರೆ ಶುಗರ್ ಮಾತ್ರ ಡೈರೆಕ್ಟಾಗಿ ನಾನು ರೆಕಮೆಂಡ್ ಮಾಡೋದಿಲ್ಲ. ಅದರಲ್ಲೂ ಶುಗರ್ ಫ್ರೀ ಅಂತೂ ತುಂಬಾ ಡೇಂಜರು, ಅದರಿಂದ ತುಂಬ ಕ್ಯಾನ್ಸರ್ ಕಾಯಿಲೆಗಳೆಲ್ಲ ಬರ್ತಾ ಇದೆ. ಶುಗರ್ ಫ್ರೀ ಮಾತ್ರ ಮುಟ್ಟಕ್ಕೆ ಹೋಗ್ಬೇಡಿ. ಅದು ಆಯಿತು ಅಂದರೆ ನೈಟ್ ಡಿನ್ನರು ಆದಷ್ಟು ಏಳರಿಂದ ಎಂಟು ಗಂಟೆ ಒಳಗಡೆ ಡಿನ್ನರ್ ಮುಗಿಸಿ. ಆದಷ್ಟು ರಾತ್ರಿ ಹೊತ್ತು ರೈಸ್ ಅವಾಯ್ಡ್ ಮಾಡಿ. ಯಾಕಂದರೆ ರಾತ್ರಿ ಹೊತ್ತು ಇನ್ಸುಲಿನ್ ಸಿಕ್ರೇಷನ್ ಜಾಸ್ತಿ ಆಗೋದಿಲ್ಲ. ಆಮೇಲೆ ಬಾಡಿ ಯಾವಾಗೂ ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ, ಹತ್ತರಿಂದ ರಾತ್ರಿ ಹನ್ನೆರಡು ಒಂದು ಗಂಟೆ ಅದ್ರ ಕೆಲಸ ಇರೋದು ರಿಪೇರಿ ಮಾಡೋದು. ಅದರಲ್ಲೂ ಇನ್ಸುಲಿನ್ ರೀಜನರೇಷನ್ ಮಾಡ್ತಾ ಇರುತ್ತೆ. ಇಮ್ಯಾಜಿನ್, ಆ ಟೈಮಲ್ಲೇ ನಾವು ಎಚ್ಚರ ಇರ್ತೀವಿ, ಆ ಟೈಮಲ್ಲಿ ಏನೇನೋ ಅಗಿತಾ ಇರ್ತೀವಿ. ಸೊ ಹಾಗಾಗಿ ನಮ್ಮ ಬಾಡಿ ಹಾಳಾಗ್ತಾ ಇರೋದು, ನಿಮ್ಮ ಟೈಪ್ ಟು ಡಯಾಬಿಟಿಸ್ ಕಂಟ್ರೋಲ್ಗೆ ಬರ್ತಾ ಇಲ್ಲ. ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ತಾವು. ಸೊ ಆದಷ್ಟು ಬೇಗ ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ನಿದ್ರೆ ಮಾಡಬೇಕು.
ಆರು ಆರೂವರೆ ಮೇಲೆ ಇದ್ದರೆ ಒಂದು seven to seven and half hours ನಿದ್ರೆ ಆಯಿತು ಏಳು ಅವರು ಅಂತಂದರೆ ನಿಮ್ಮ ಬಾಡಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದರಿಂದನೇ stress, anxiety, mood swing, depression ಎಲ್ಲ ತುಂಬ ಜಾಸ್ತಿ ಆಗ್ತಾಯಿದೆ. ಅದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಇನ್ಸುಲಿನ್ ಮೇಲೆ ಎಫೆಕ್ಟ್ ಆಗ್ತಾಯಿದೆ. ಸೊ ತುಂಬಾ ಇಂಪಾರ್ಟೆಂಟ್. ಆದಷ್ಟು ಏಳು ಗಂಟೆ ಒಳಗಡೆ ನೀವು ಡಿನ್ನರ್ ಮಾಡಿದರೆ you are the clear winner. Type two diabetes ಆಟೋಮೆಟಿಕ್ಕಾಗಿ ವಾಸಿ ಆಗ್ತಾ ಇರುತ್ತೆ ನಿಮ್ಮ ಬಾಡಿ ಮೇಲೆ. ಈ ಥರ ಮಾಡಿಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಸೇಮ್ ಸೈಕಲ್ ಫಾಲೋ ಮಾಡ್ತು ಅಂತಂದರೆ ನೀವು ಕಾಯಿಲೆ ಹತ್ತಿರ ಸೇರೋದಿಲ್ಲ, ಆಮೇಲೆ ಆದಷ್ಟು ಬೇಗ ಗುಣ ಆಗುತ್ತೆ. ಈ ಥರ ನೀವು ಒಂದು ತ್ರೀ ಮಂತ್ಸ್ ಮಾಡ್ತು ಅಂದರೆ, ಆಮೇಲೆ ಬರ್ತಕ್ಕಂಥ ಚಾರ್ಟ್ ನೀವು ಕರೆಕ್ಟಾಗಿ ಫಾಲೋ ಮಾಡಿ, ಬೆಳಗ್ಗೆ ತಿಂಡಿಗೆ, ಇವ್ ಮಧ್ಯಾಹ್ನ ಸ್ನ್ಯಾಕ್ಸ್ಗೆ, ಮಧ್ಯಾಹ್ನ ಊಟಕ್ಕೆ, ಈವ್ನಿಂಗ್ ಸ್ನ್ಯಾಕ್ಸು, ರಾತ್ರಿ ಡಿನ್ನರ್ಗೆ ಸರಿಯಾಗಿ ಒಂದು ತ್ರೀ ಮಂತ್ಸ್ ಫಾಲೋ ಮಾಡ್ತು ಅಂದರೆ ನೈನ್ ಇರಲಿ, ಟೆನ್ ಇರಲಿ, ಟ್ವೆಲ್ ಇರಲಿ, H B one C within six hundred percent ಬರುತ್ತೆ. ಈ ಸೀಕ್ರೆಟ್ನ ಕರೆಕ್ಟಾಗಿ ಫಾಲೋ ಮಾಡಿ, ಇದನ್ನು ಮಿಸ್ ಮಾಡಬೇಡಿ. ಆಮೇಲೆ ಇನ್ನೊಬ್ಬರಿಗೆ ಮಿಸ್ಗೈಡ್ ಮಾಡಬೇಡಿ. ಕ್ಲೀನಾಗಿ ಕೊಟ್ಟಿದ್ದೀನಿ. High glycemic index, medium glycemic index, low glycemic index. Low glycemic index ಮಾತ್ರ ಶುಗರ್ ಕ್ಯೂರ್ ಆಗಕ್ಕೆ ಹೆಲ್ಪ್ ಮಾಡುತ್ತೆ. Medium glycemic index sugar maintain ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಶುಗರ್ ಹೆಚ್ಚಿಗೆ ಮಾಡುತ್ತೆ. ಅದೇ ಥರ glycemic load, high glycemic load sugar ಹೆಚ್ಚಿಗೆ ಮಾಡುತ್ತೆ. ಮೀಡಿಯಂ ಗ್ಲೈಸೆಮಿಕ್ ಲೋಡು ಮೇಂಟೈನ್ ಮಾಡುತ್ತೆ. ನೆನ್ಪಿಟ್ಕೊಳ್ಳಿ, ಮೀಡಿಯಮು ಕಡಿಮೆ ಮಾಡಲ್ಲ, ಮೇಂಟೈನ್ ಮಾಡುತ್ತೆ. ಲೋ ಗ್ಲೈಸೆಮಿಕ್ ಲೋಡ್ ಮಾತ್ರ ಡಯಾಬಿಟಿಸ್ ಕ್ಯೂರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದನ್ನ ನೋಡಿ, ಈ ಚಾರ್ಟ್ನ ಫಾಲೋ ಮಾಡಿ, ತ್ರೀ ಮಂತ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡಯಾಬಿಟಿಸ್ ನೀವು ಮನೆಯಲ್ಲೇ ರಿವರ್ಸ್ ಮಾಡ್ಬೋದು. ಸಿ, ನಾನು ಆವಾಗಿಂದ ಹೇಳ್ತಾ ಇದ್ದೀನಿ ಟೈಪ್ ಟು ಡಯಾಬಿಟೀಸ್ ಅವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ. ಯಾಕಂದರೆ ನಾನು ಬೇರೆ ಸಂಚಿಕೆಯಲ್ಲಿ ಹೇಳಿದ್ದೀನಿ, type two diabetes hundred percent curable. But type one diabetes ಅವ್ರಿಗೆ ಈ ಆಹಾರ ಹೇಗೆ ಹೆಲ್ಪ್ ಆಗುತ್ತೆ ಒಂದು ಅರ್ಥ ಮಾಡ್ಕೊಳ್ಳಿ. ನಂಬರ್ ಒನ್, ಶುಗರ್ ಕಂಟ್ರೋಲಲ್ಲಿ ಇಡುತ್ತೆ ಕಂಪ್ಲೀಟ್ ಆಗಿ. ಯಾಕಂದರೆ type one diabetes is not curable, ವಾಸಿ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಿ ಇನ್ಸುಲಿನ್ ಸಿಕ್ರೇಷನ್ ಆಗಲ್ಲ ನಿಮ್ಮ ಬಾಡಿನಲ್ಲಿ. ಬಟ್ ಏನು ಅಂದರೆ ಡಯಾಬಿಟಿಸ್ ಕಾಂಪ್ಲಿಕೇಶನ್ ಇದೆ ಅಲ್ವಾ, ಡಯಾಬಿಟಿಕ್ ನ್ಯೂರೋಪತಿ ಅಂದರೆ ನರಗಳ ಮೇಲೆ ಎಫೆಕ್ಟ್ ಆಗೋದು, ಡಯಾಬಿಟಿಕ್ ನೆಫ್ರೋಪತಿ ಕಿಡ್ನಿ ಮೇಲೆ ಎಫೆಕ್ಟ್ ಆಗೋದು, ಡಯಾಬಿಟಿಕ್ ರೆಟಿನೋಪತಿ ಕಣ್ಣು ಮೇಲೆ ಎಫೆಕ್ಟ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ರಿವರ್ಸ್ ಮಾಡುತ್ತೆ. ಈ ಆಹಾರ ಪದ್ಧತಿ, ಈ ನಮ್ಮ ಚಾರ್ಟ್ ಪ್ರಕಾರ ನೀವೇನಾದರೂ ಫಾಲೋ ಮಾಡಿದರೆ, ಇವನ್ ನೀವು ಟೈಪ್ ಟೈಪ್ ಒನ್ ಡಯಾಬಿಟಿಸ್ ಇದ್ದರೂ ಕೂಡ diabetic complications hundred percent reverse ಮಾಡ್ಬೋದು. ಇವನ್ ಡಯಾಬಿಟಿಕ್ ಫುಟ್ ಇರ್ಬೋದು. ಈಗ ಡಯಾಬಿಟೀಸಲ್ಲಿ ಉಂಡಾಗಿರೋರಿಗೆ ಎಷ್ಟೊಂದು ಜನಕ್ಕೆ ತಾವು ನೋಡಿರ್ತೀರ, ಕಟ್ ಮಾಡಿರ್ತಾರೆ, ಆ್ಯಂಪುಟೇಷನ್ ಮಾಡಿರ್ತಾರೆ, ಕಾಲು ಕಟ್ ಮಾಡೋದು, ಕೈ ಕಟ್ ಮಾಡೋದು, ಬೆರಳು ಕಟ್ ಮಾಡೋದು, ಗಾಯ ಆಗಿದ್ರೆ ಟೈಪ್ ಒನ್ ಡಯಾಬಿಟೀಸಲ್ಲೆಲ್ಲ ಬೇಗ ಗುಣ ಆಗೋದಿಲ್ಲ. ಸೊ ಈ ಡಯಟ್ ಏನೋ ನೀವು ಫಾಲೋ ಮಾಡಿದರೆ, ಈ ನಮ್ಮ ಸೀಕ್ರೆಟ್ ಡಯಟ್ ಏನಿದೆ, glycemic index, glycemic load follow ಮಾಡಿಬಿಟ್ಟು ಈ ಕರೆಕ್ಟಾಗಿರೋ ಡಯಟ್ ಫಾಲೋ ಮಾಡ್ತು ಅಂದರೆ ಇವನ್ ಟೈಪ್ ಒನ್ ಡಯಾಬಿಟೀಸ್ ಕೂಡ ಕಂಪ್ಲೀಟಾಗಿ ನಾರ್ಮಲ್ ಆಗುತ್ತೆ. ಇಲ್ಲಿವರೆಗೆ ತಾವು ನೋಡಿದ್ರೆ ಈ ಒಂದು ಆಹಾರ ಪದ್ಧತಿ ಫಾಲೋ ಮಾಡಿದರೆ ಯಾವ ಥರ ಈ ರಿವ ಡಯಾಬಿಟೀಸ್ನ ರಿವರ್ಸ್ ಮಾಡ್ಬೋದು ಅಂತ.
ಎಷ್ಟೊಂದು ಸರಿ ಇವನ್ ನಾವು ಹೇಳಬೇಕಾದ್ರೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ತಾವು ಒಂದು ಸರಿ ನೋಡಿದರೆ ಮಾತ್ರ ಇದು ಅಷ್ಟು ಬೇಗ ಅರಿವು ಆಗೋದಿಲ್ಲ ಅಥವಾ ಅರ್ಥ ಆಗೋದಿಲ್ಲ. ಹಾಗಾಗಿ ಇದನ್ನು ರಿಪೀಟೆಡ್ಲಿ ನೋಡಬೇಕು ಅಂದರೆ ಅಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ಅವಾಗ ಏನಾಗುತ್ತೆ, ನಿಮ್ಗೆ ಈ ವಿಡಿಯೋ ತಮ್ಮ ಇದರಲ್ಲೇ ಇರುತ್ತೆ ಸ್ಟೋರ್ ಆಗಿ, ತಾವು ರಿಪೀಟೆಡ್ಲಿ ನೋಡ್ಬೋದು. ಜೊತೆಗೆ ನಿಮಗೆ ಇಷ್ಟ ಇರ್ತಕ್ಕಂಥ ಫ್ರೆಂಡ್ಸು, ರಿಲೇಟಿವ್ಸು ಯಾರೇ ಇದ್ದರು ಅವರಿಗೂ ಅನುಕೂಲ ಆಗಲಿ, ನನಗೆ ಅನುಕೂಲ ಆಗ್ತಾಯಿದೆ ಅವರಿಗೂ ಅನುಕೂಲ ಆಗಲಿ. ಈ ಥರ ಸೀಕ್ರೆಟ್ಸ್ ಯಾರೂ ಹೇಳ್ಕೊಡಲ್ಲ, ಯಾವ ಡಾಕ್ಟ್ರು ಹೇಳ್ಕೊಡಲ್ಲ. ಈ ನಮ್ಮದು ಆಯುರ್ವೇದ ಟಿಪ್ಸ್ ಇನ್ ಕನ್ನಡದಲ್ಲಿ ಮಾತ್ರ ಇದೊಂದು ಯುನಿಕ್ ಆಗಿರ್ತಕ್ಕಂಥ ಬೇರೆ ಥರದ ಒಂದು ಇದು ಮಧುಮೇಹಿಗಳಿಗೆ ಅನುಕೂಲ ಆಗಲಿ ಅಂತ ಇದೊಂದು ವಿಡಿಯೋ ಮಾಡಿದಾರಲ್ಲ ಅಂತ ಬೇರೆ ಎಲ್ಲರಿಗೂ ಕೂಡ ತಾವು ಫಾರ್ವರ್ಡ್ ಮಾಡಿ, ಅವರಿಗೂ ಅನುಕೂಲ ಆಗುತ್ತೆ. ಅವರು ಕೂಡ ನಿಮ್ಗೆ ಹೇಳ್ತಾರೆ, ಫ್ರೆಂಡ್ಸ್ ನನಗೆ ಚೆನ್ನಾಗಿ ನಾನು ಫಾರ್ವರ್ಡ್ ಮಾಡಿದೆ, ಅದರಿಂದ ನನ್ನ ಡಯಾಬಿಟಿಸ್ ಕೂಡ ಕಂಟ್ರೋಲ್ಗೆ ಬಂತು ಅಂತ. ಅದರಲ್ಲಿ ನಿಮಗೆ ಎಷ್ಟೊಂದು ಜನ ವೆಲ್ ವಿಶ್ ಮಾಡ್ತಾರಲ್ವ, ಅದರದ್ದು ಒಂದು ಆಶೀರ್ವಾದ ತಮಗೂ ಕೂಡ ಬರುತ್ತೆ. ಯಾಕಂದರೆ ಈ ಸೀಕ್ರೆಟು ಅಷ್ಟು ಈಸಿಯಾಗಿ ಯಾರೂ ಹೇಳ್ಕೊಡಲ್ಲ. ಈಗ ಯಾವುದೇ ಮಧುಮೇಹಿಗಳು ಹುಟ್ಟಿದಾಗಿಂದ ಇವನ್ ನೈಂಟಿ ಇಯರ್ಸ್ ಏಜ್ವರೆಗೂ ಅಥವಾ ನೈಂಟಿ ಫೈವ್ ಏಜ್ವರೆಗೂ ಯಾರಿಗೆ ಡಯಾಬಿಟೀಸ್ ಇರಲಿ, ಎಲ್ಲರೂ ಕೂಡ ಈ ಏನು ಈ ಸೀಕ್ರೆಟ್ನ ನಾವು ಈ ವಿಡಿಯೋನ ನಿಮಗೋಸ್ಕರ ಮಾಡಿದ್ದೀವಿ, ಎಲ್ಲರೂ ಕೂಡ ಇದನ್ನು ಫಾಲೋ ಮಾಡ್ಬೋದು, ತನ್ನ ಡಯಾಬಿಟೀಸ್ನ ಕಂಟ್ರೋಲಲ್ಲಿ ಇಡ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ನಾನು ಪ್ಯೂರ್ ಆಗಿ ವೆಜಿಟೇರಿಯನ್ಗಳಿಗೆ ಯಾವ್ಯಾವ ಥರ ಆಹಾರಗಳನ್ನು ಫಾಲೋ ಮಾಡಬೇಕು, ಅವುಗಳ ಚಾರ್ಟಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಏನು, ಗ್ಲೈಸೆಮಿಕ್ ಲೋಡ್ ಏನು ಅಂತ ಹೇಳ್ಕೊಡ್ತಕ್ಕಂಥ ಒಂದು ಒಳ್ಳೆಯ ಪ್ರಯತ್ನ ತಮಗೋಸ್ಕರ ನಾವು Ayurveda tips in Kannada in channel ಮುಖಾಂತರ ತಮಗೆ ತಂದಿದ್ದೀವಿ. ನಾವು ಮುಂದಿನ ಸಂಚಿಕೆಯಲ್ಲಿ ನಾನ್ ವೆಜಿಟೇರಿಯನ್ಗಳಿಗೋಸ್ಕರ ಅದರಲ್ಲಿ ಇರ್ತಕ್ಕಂಥ ಗ್ಲೈಸೆಮಿಕ್ ಇಂಡೆಕ್ಸು, ಅದರಲ್ಲಿ ಇರ್ತಕ್ಕಂಥ ಗ್ಲೈಸೆಮಿಕ್ ಲೋಡು, ಯಾಕಂದರೆ ನಾನ್ ವೆಜ್ಜಲ್ಲಿ ಎಷ್ಟೊಂದು ವೆರೈಟಿ ಇದೆ. ಮಟನ್ ಇದೆ, ಚಿಕನ್ ಇದೆ, ಫಿಶ್ ಇದೆ, ಪ್ರಾನ್ ಇದೆ, ಆಮೇಲೆ ಗ್ರಿಲ್ಡ್ ಇದೆ, ಫ್ರೈಡ್ ಫುಡ್ ಇದೆ, ಬೇಯಿಸ್ಬಿಟ್ಟು ತಿಂತಾರೆ, ಕೆಲವರು ಪಲ್ಯ ಮಾಡಿ ತಿಂತಾರೆ, ಗ್ರೇವಿ ಮಾಡ್ತಾರೆ, ಎಷ್ಟೊಂದು ವೆರೈಟಿ ಇದೆ. ಅದರಲ್ಲೂ ಕೂಡ glycemic index, glycemic load apply ಆಗುತ್ತೆ. ಅದರಲ್ಲಿ ಈಗ ಎಕ್ಸ್ಕ್ಲೂಸಿವ್ ಆಗಿ ನಾವು ಮುಂದಿನ ಸಂಚಿಕೆಯಲ್ಲಿ ಬರೀ ಮಾಂಸಾಹಾರಿಗಳಿಗೆ, ಅಂದರೆ ನಾನ್ ವೆಜ್ ತಿಂತಕ್ಕಂಥವ್ರಿಗೆ, ಅವರಿಗೋಸ್ಕರನೇ ಅಂತ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ನಾನ್ ವೆಜಿಟೇರಿಯನ್ಗಳಿಗೋಸ್ಕರ ಗ್ಲೈಸೆಮಿಕ್ ಇಂಡೆಕ್ಸು, ಗ್ಲೈಸೆಮಿಕ್ ಲೋಡ್ ಇರ್ತಕ್ಕಂಥ ಸೀಕ್ರೆಟ್, ಟ್ರೇಡ್ ಸೀಕ್ರೆಟ್ ಏನಿದೆ, ಅದು ಡಯಾಬಿಟೀಸಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅಂತ ಇನ್ನೊಂದು ನಾವು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀವಿ. ಅಲ್ಲಿಯವರೆಗೆ ನಮಸ್ಕಾರ.